ಅಂದಹಾಗೆ ಪ್ರಧಾನಮಂತ್ರಿ Narendra Modi ಅವರು ನೇರವಾಗಿ ಪ್ರಧಾನಮಂತ್ರಿ ಹುದ್ದೆಗೆ ಬಂದವರಲ್ಲ. ಅವರು ಗುಜರಾತ್ನಂಥ ಉದ್ಯಮಶೀಲ ರಾಜ್ಯ, ಮಧ್ಯಮ ಗಾತ್ರದ ಉದ್ಯಮಶೀಲ ರಾಜ್ಯದ ಮುಖ್ಯಮಂತ್ರಿಯಾಗಿ ಹದಿಮೂರು ವರ್ಷಗಳಷ್ಟು ಕಾಲ, ಸುದೀರ್ಘ ಕಾಲ ಬೇರು ಮಟ್ಟದ ಆಡಳಿತ ಮತ್ತು ಆರ್ಥಿಕ ವ್ಯವಸ್ಥೆಯ ಅನುಭವ ಪಡ್ಕೊಂಡ್ಬಿಟ್ಟು ಪ್ರಧಾನಮಂತ್ರಿ ಪದವಿಗೆ ಬಂದಿದ್ರು. ಅವರು ಪಾಲ್ಗೊಂಡ ಮೊಟ್ಟ ಮೊದಲ ಸಂಸತ್ ಅಧಿವೇಶನದಲ್ಲಿ ಅವ್ರ ಮಾತನ್ನ ಒತ್ತಿ ಒತ್ತಿ ಹೇಳಿದ್ರು. ತಮ್ಮ ಸ್ವಾನುಭವದಿಂದ ಕಂಡುಕೊಂಡ ಒಂದು ಸತ್ಯವನ್ನು ಹೇಳಿದ್ರು. ಭಾರತ ಇಪ್ಪತ್ತೊಂದನೇ ಶತಮಾನದಲ್ಲಿ ಪ್ರಗತಿ ಹೊಂದಬೇಕು ಅಂತಂದ್ರೆ ರಾಜ್ಯ ರಾಜ್ಯಗಳ ನಡುವೆ ಮತ್ತು ರಾಜ್ಯಗಳು ಹಾಗೂ ಕೇಂದ್ರ ಸರ್ಕಾರದ ನಡುವೆ ಕೋಆಪರೇಟಿವ್ ಫೆಡರಲಿಸಂ. ಆ ಕೋಆಪರೇಟಿವ್ ಫೆಡರಲಿಸಂ ಅಂತಂದ್ರೆ ಸಹಕಾರಿ ಸಂಘ ರಾಜ್ಯ ತತ್ವ. ಆ ರೀತಿಯ ಬಾಂಧವ್ಯ ಇಲ್ಲದೆ ಹೋದ್ರೆ ಭಾರತ ಪ್ರಗತಿ ಹೊಂದಲಿಕ್ಕೆ ಸಾಧ್ಯವಿಲ್ಲ. ಇಡೀ ರಾಷ್ಟ್ರದ ಅಭಿವೃದ್ಧಿಗೆ ಮತ್ತು ಆರ್ಥಿಕ ಬೆಳವಣಿಗೆಗೆ ಈ ರೀತಿಯ ಪರಸ್ಪರ ಸಹಕಾರಿ ಸ್ಪರ್ಧಾತ್ಮಕ ಸಹಕಾರಿ ಸ ಬಾಂಧವ್ಯ ಇಲ್ಲದೆ ಹೋದ್ರೆ, ಅದನ್ನ ಅವ್ರು ಹೇಳ್ತಾ ಇದ್ರು ಕಾಂಪಿಟೇಟಿವ್ ಕೋಆಪರೇಟಿವ್ ಫೆಡರಲಿಸಂ. ರಾಜ್ಯ ರಾಜ್ಯಗಳ ನಡುವೆ ಸ್ಪ ಒಂದು ಆರೋಗ್ಯಕರ ಸ್ಪರ್ಧೆ ಇರಬೇಕು. ಅದೇ ರೀತಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ನಡುವೆ ಕೂಡ ಒಂದು ಆರೋಗ್ಯದಾಯಕ ಸ್ಪರ್ಧೆ ಇರಬೇಕು. ಈ ಸ್ಪರ್ಧಾತ್ಮಕ ಸಹಕಾರಿ ಸಂಘ ರಾಜ್ಯ ತತ್ವವನ್ನೇ ಪ್ರಧಾನಿ ಮೋದಿ ಅವರು ಮೊದಲ ದಿನದಿಂದ ಕೂಡ ಪುನರುಚ್ಚಾರ ಮಾಡ್ತಾ ಬಂದಿದ್ದಾರೆ, ಕಾಂಪಿಟೇಟಿವ್ ಕೋಆಪರೇಟಿವ್ ಫೆಡರಲಿಸಂ. ಇದರ ಅರ್ಥ ರಾಷ್ಟ್ರದ ಮೂಲಭೂತ ಆರ್ಥಿಕ ನೀತಿಗಳನ್ನು ರೂಪಿಸೋದು ಕೇವಲ ಕೇಂದ್ರ ಸರ್ಕಾರ ಜವಾಬ್ದಾರಿ ಮಾತ್ರವಲ್ಲ. ಕೇಂದ್ರ ಸರ್ಕಾರ ಅಂತಂದ್ರೆ ಈ ರಾಷ್ಟ್ರದ ಯಜಮಾನ ಯಜಮಾನನೇನಲ್ಲ, ಈ ರಾಷ್ಟ್ರಕ್ಕೆ ಒಂದು ಸಾಮೂಹಿಕ ನಾಯಕತ್ವ, ಒಂದು ಸಹಕಾರಿ ಸಹಭಾಗಿತ್ವದ ಅಗತ್ಯವಿದೆ ಅನ್ನೋದನ್ನ ಪ್ರತಿಪಾದಿಸಿದ್ರು. ಅದರ ಪರಿಣಾಮವಾಗಿ ಅಸ್ತಿತ್ವಕ್ಕೆ ಬಂದಿದ್ದು ಈ ಏಕರೂಪ ತೆರಿಗೆ ವ್ಯವಸ್ಥೆಯ ರಾಷ್ಟ್ರೀಯ ಮಂಡಳಿ, National Council of Goods and Services Tax. ಅಂದಾಗೆ ಏಕರೂಪ ತೆರಿಗೆ ವ್ಯವಸ್ಥೆ ಅನ್ನೋ ಪರಿಕಲ್ಪನೆ ಅದು ಮಾಜಿ ಪ್ರಧಾನಮಂತ್ರಿ ಹಾಗೂ ಭಾರತದ ಇಪ್ಪತ್ತೊಂದನೇ ಶತಮಾನದ ಆರ್ಥಿಕ ಪರಿವರ್ತನೆಯ ಹರಿಕಾರ ಮಾಜಿ ಪ್ರಧಾನಮಂತ್ರಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಆರ್ಥಿಕ ನೀತಿಯ ವಿಸ್ತರಣೆ ಆಗಿತ್ತು. ಆದ್ರೆ ಏನಂತೆ, ಎರಡ್ ಸಾವಿರದ ಹದಿನೇಳರ ಜೂನ್ ಮೂವತ್ತು ಮತ್ತು ಜುಲೈ ಒಂದರ ಮಧ್ಯರಾತ್ರಿ ಈ ಏಕರೂಪ ತೆರಿಗೆ ವ್ಯವಸ್ಥೆಯ ವಿದ್ಯುತ್ ವಿದ್ಯುಕ್ತ ಉದ್ಘಾಟನೆ ನಡೆದಾಗ ಹಳೆಯ ಸಂಸತ್ ಭವನ ಸೆಂಟ್ರಲ್ ಹಾಲ್ನಲ್ಲಿ ಒಂದು ಜಂಟಿ ಅಧಿವೇಶನ ನಡೆದಿತ್ತು. ಅದರಲ್ಲಿ ಆವತ್ತಿನ ರಾಷ್ಟ್ರಪತಿಯವರು, ಪ್ರಧಾನಮಂತ್ರಿಯವರು, ಉಪರಾಷ್ಟ್ರಪತಿಗಳು ಪಾಲ್ಗೊಂಡಿದ್ದಷ್ಟೇ ಅಲ್ಲ, ಸಕ್ರಿಯರಾಗಿದ್ದ ಇಬ್ಬರು ಮಾಜಿ ಪ್ರಧಾನಮಂತ್ರಿಗಳು ಸನ್ಮಾನ್ಯ ದೇವೇಗೌಡರು ಮತ್ತು ಡಾಕ್ಟರ್ ಮನಮೋಹನ್ ಸಿಂಗ್ ಇಬ್ಬರಿಗೂ ಕೂಡ ಆಮಂತ್ರಣವಿತ್ತು. ದೇವೇಗೌಡರು ಯಾವುದೇ ಪಕ್ಷಪಾತದ ಧೋರಣೆಯಲ್ಲಿ ನಿರ್ವಿಕಾರ ಮನಸ್ಸಿನಿಂದ ವೇದಿಕೆ ಮೇಲೆ ಉಪಸ್ಥಿತರಿದ್ರೆ, ಈ ಇಡೀ ಪರಿಕಲ್ಪನೆಯ ಹರಿಕಾರ ಡಾಕ್ಟರ್ ಮನಮೋಹನ್ ಸಿಂಗ್ರು ಅದರಲ್ಲಿ ಪಾಲ್ಗೊಳ್ಳದ ಹಾಗೆ ಅವರ ಹೈಕಮಾಂಡು ತಡೆದು ನಿಲ್ಲಿಸಿ ಒಂಥರ ಅಪಶಕುನವನ್ನು ಉಂಟು ಮಾಡಿತ್ತು. ಆ ಪ್ರಸಂಗವನ್ನ ಮರೀಲಿಕ್ಕೆ ಸಾಧ್ಯವೇ ಇಲ್ಲ. ಇರ್ಲಿ, ಎರಡ್ ಸಾವಿರದ ಹದಿನೈದರ ಮೇನಲ್ಲಿ ಲೋಕಸಭೆಯಲ್ಲಿ ಮಂಡಿಸಲಾದ ಈ ಜೆ ಜಿ ಎಸ್ ಟಿ ತೆರಿಗೆ ಮಸೂದೆ, ಇದನ್ನ ಸಂವಿಧಾನದ ನೂರ ಇಪ್ಪತ್ತೊಂದನೇ ತಿದ್ದುಪಡಿ ಮಸೂದೆ ಅಂತ ಮಂಡಿಸಿದ್ರು. ಅದನ್ನ ಜಂಟಿ ಸದನ ಸಮಿತಿಗೆ ಸಮಗ್ರ ಪರಿಷ್ಕರಣೆಗೆ ಒಪ್ಪಿಸ್ ಒಪ್ಪಿಸಿದಾದ್ಮೇಲೆ ಮುಂದೆ ಅದು ಪಾಸಾಗಿತ್ತು ರಾಜ್ಯಸಭೆಯಲ್ಲಿ ಎರಡ್ ಸಾವಿರದ ಹದಿನಾರರ ಆಗಸ್ಟ್ ಮೂರರಂದು, ತದನಂತರ ಲೋಕಸಭೆಯಲ್ಲಿ ಎರಡ್ ಸಾವಿರದ ಹದಿನಾರರ ಆಗಸ್ಟ್ ಎಂಟರಂದು. ಆಗ ಮತ್ತೊಂದು ಸ್ವಾರಸ್ಯಕರ ಪ್ರಸಂಗ ನಡೀತು. ಈ ಮಸೂದೆಯನ್ನ ಮೊದಲು ಪಾಸ್ ಮಾಡಿದ್ದು ರಾಜ್ಯಸಭೆ. ಅವತ್ತು ರಾಜ್ಯಸಭೆಯಲ್ಲಿ ಪ್ರತಿಪಕ್ಷ ನಾಯಕರಾಗಿದ್ದವರು ಮಾಜಿ ಪ್ರಧಾನಮಂತ್ರಿ ಡಾಕ್ಟರ್ ಮನಮೋಹನ್ ಸಿಂಗ್ ರವರೇ. ಅವರು ತಮ್ಮ ಪಕ್ಷದ ಸದಸ್ಯರುಗಳಿಗೆ ಅವತ್ತೊಂದು ಸ್ಪಷ್ಟವಾದ ಸೂಚನೆಯನ್ನು ಕೊಟ್ಟರು. It's A game changer, ಇದೊಂದು ಪಥ ಬದಲಿಸುವಂತಹ ಮಸೂದೆ, ದೇಶದ ಆರ್ಥಿಕ ಪ್ರಗತಿಯ ಗತಿಯನ್ನೇ ಬದಲಿಸುವಂತಹ ಮಸೂದೆ. ಇದರ ಇದಕ್ಕೆ ಇದರ ಇದು ಇದು ಸುಲಲಿತವಾಗಿ ಪಾಸ್ ಆಗ್ಲಿಕ್ಕೆ ಯಾರೂ ಅಡ್ಡಿಪಡಿಸ್ಕೂಡ್ದು, ಯಾರು ಕೂಡ ಕಟ್ ಮೋಷನ್ ಅಥವಾ ಪಾಯಿಂಟ್ ಆಫ್ ಆರ್ಡರ್ ಎತ್ಬಿಟ್ಟು ಇದಕ್ಕೆ ಅಡೆತಡೆ ಉಂಟು ಮಾಡಕೂಡ್ದು ಅಂತ ಸ್ವತಃ ಮನಮೋಹನ್ ಸಿಂಗ್ರೆ ಆ ರೀತಿ ಮ ಅರಿಕೆ ಮಾಡಿಕೊಂಡಿದ್ರು ತಮ್ಮ ಸದಸ್ಯರಿಗೆ. ಹೀಗಾಗಿ ಇದು ರಾಜ್ಯಸಭೆಯಲ್ಲೂ ಸರ್ವಾನುಮತದಿಂದ ಪಾಸ್ ಆಯಿತು. ತದನಂತರ ಲೋಕಸಭೆಯಲ್ಲೂ ಕೂಡ ಸಾಕಷ್ಟು ಚರ್ಚೆ ಸಂವಾದಗಳ ಹತ್ರ ಪಾಸ್ ಆಗಿತ್ತು. ಇದಾದ್ಮೇಲೆ ಅದು ಅನುಷ್ಠಾನಗೊಂಡಿತ್ತು ಎರಡ್ ಸಾವಿರದ ಹದಿನೇಳರ ಜುಲೈ ಒಂದರಂದು. ಅವತ್ತೇ ಯಥಾ ಪ್ರಕಾರ ಕಾಂಗ್ರೆಸ್ ಪಕ್ಷದ ಸರ್ವೋಚ್ಚ ನಾಯಕ ರಾಹುಲ್ ಗಾಂಧಿ ಅವರು ಅವತ್ತು ಅಖಿಲ ಭಾರತ ಕಾಂಗ್ರೆಸ್ನ ರಾಷ್ಟ್ರೀಯ ಅಧ್ಯಕ್ಷರು ಕೂಡ ಆಗಿದ್ರು. ಇನ್ನೂ ಅನುಷ್ಠಾನ ಮಾಡೋ ದಿವಸವೇ ಇಲ್ಲ ಇಲ್ಲ ಅಸಮರ್ಪಕವಾದ ಜಾರಿ, improper implementation of G S T ಅಂತ ಮರುದಿವಸವೇ ಅವ್ರು ರಣಕಾಳಿ ಊದ್ಬಿಟ್ಟಿದ್ರು ರಾಹುಲ್ ಗಾಂಧಿ. ರಾಹುಲ್ ಗಾಂಧಿ ಅವರು ಅವತ್ತು ಯಾವತ್ತೂ ಅರ್ಥಶಾಸ್ತ್ರದ ಗಂಭೀರ ವಿದ್ಯಾರ್ಥಿ ಆಗಿದ್ರು, ಯಾವತ್ತೂ ಅರ್ಥಶಾಸ್ತ್ರವನ್ನ ಅದರ ಆಳ ಅಗಲ ಸಮೇತ ಅಧ್ಯಯನ ಮಾಡಿದ್ರು. ಮಾಡಿದ್ರೆ ಯಾವ ವಿಶ್ವವಿದ್ಯಾಲಯದಲ್ಲಿ ಮಾಡಿದ್ರು ಇವತ್ತಿಗೂ ಯಾರಿಗೂ ಗೊತ್ತೇ ಇಲ್ಲ. ಹೋಗ್ಲಿ, ಡಾಕ್ಟರ್ ಮನಮೋಹನ್ ಸಿಂಗ್ನಂತ ವಿಶ್ವವಿಖ್ಯಾತ ಅರ್ಥಶಾಸ್ತ್ರಜ್ಞ ಪ್ರಧಾನಿ ಕೈಗಳಿಗೆ ಮಂತ್ರಿಯಾಗಾದ್ರೂ ಕೆಲಸ ಮಾಡಿ ತಮ್ಮ ಸಾಮರ್ಥ್ಯವನ್ನು ಮೆರೆದಿದ್ರೆ ರಾಹುಲ್ ಗಾಂಧಿ ಅವರ ಅಭಿಪ್ರಾಯವನ್ನ ಒಪ್ಪಬಹುದಾಗಿತ್ತು. ಇರಲಿ, ಯಾವುದೇ ಒಂದು ವಿನೂತನ ಪ್ರವಾಹ, ಒಂದು ಕ್ರಾಂತಿಕಾರಿ ಪ್ರಯೋಗ ನಡೆಯುವಾಗ ಆರಂಭದಲ್ಲಿ ಕೆಲವು ದೋಷಗಳಾಗೋದು, ತಪ್ಪುಗಳಾಗೋದು, ಎಡವಟ್ಟುಗಳಾಗೋದು ಸಹಜವೇ. ಆದ್ರೆ ಎಡವಟ್ಟುಗಳಾಗತ್ತೆ ಅಂತ ಅನುಷ್ಠಾನ ಮಾಡದೇ ಇರ್ಲಿಕ್ಕಾಗಲ್ಲ. ಹೀಗೆ ಡಾಕ್ಟರ್ ಮನಮೋಹನ್ ಸಿಂಗರ ಆರ್ಥಿಕ ಚಿಂತನೆ ಮತ್ತು ತೆರಿಗೆ ಪರಿಕಲ್ಪನೆಯನ್ನ ಪ್ರತ್ಯಕ್ಷವಾಗಿ ಅನುಷ್ಠಾನ ಮಾಡಿದ್ದು ಹಾಲಿ ಪ್ರಧಾನಮಂತ್ರಿ Narendra Modi ಅವರಿಗೆ ಅದ್ ಅದನ್ನ ಅನುಷ್ಠಾನ ಮಾಡ್ಲಿಕ್ಕೆ ಮಾಡ್ಲಿಕ್ಕೆ ಬೇಕಾದಂತ ರಾಜಕೀಯ ಇಚ್ಛಾಶಕ್ತಿ ಇತ್ತು, ಬೇಕಾದಂತ ಸಂಖ್ಯಾಬಲ ಕೂಡ ಇತ್ತು. ಇದು ಅನುಷ್ಠಾನಗೊಂಡಾದ್ಮೇಲೆ ಈ ರಾಷ್ಟ್ರೀಯ ಮಂಡಳಿ, ಜಿ ಎಸ್ ಟಿ ರಾಷ್ಟ್ರೀಯ ಮಂಡಳಿ ರಚನೆ ಆಯಿತು. ಅದರಲ್ಲಿ ಎಲ್ಲ ರಾಜ್ಯಗಳ ಆರ್ಥಿಕ ಸಚಿವರು ಸದಸ್ಯರಾಗಿದ್ರು, ಸಮಾನ ಸ್ಥಾನಮಾನವುಳ್ಳ ಸದಸ್ಯರಾಗಿದ್ರು. ಅದರ ಉಪಸಮಿತಿಗಳಿಗೆ ದುಂಡಾವರ್ತಿಯಂತೆ ಬೈ ರೊಟೇಷನ್ ಒಂದಿಲ್ಲ ಒಂದು ರಾಜ್ಯದ ಆರ್ಥಿಕ ಸಚಿವರಿಗೆ ಅಧ್ಯಕ್ಷ ಸ್ಥಾನ ದೊರೀತಾ ಇತ್ತು. ಮೊಟ್ಟ ಮೊದಲ ಬಾರಿಗೆ ಇದು ಅನುಷ್ಠಾನಗೊಂಡಾಗ ಅವತ್ತು ಅಧ್ಯಕ್ಷತೆ ದೊರೆತಿದ್ದು ಪಶ್ಚಿಮ ಬಂಗಾಳದ ಆರ್ಥಿಕ ಸಚಿವರಿಗೆ. ಅದಾದ ನಂತರ ಬೇರೆ ಬೇರೆ ರಾಜ್ಯಗಳ ಆರ್ಥಿಕ ಸಚಿವರುಗಳು ಕೂಡ ಅದು ಅಧ್ಯಕ್ಷತೆಯನ್ನು ನಿರ್ವಹಿಸ್ತಾ ಬಂದರು. ಈ ರಾಷ್ಟ್ರೀಯ ಮಂಡಳಿಯ ಸರ್ವಸಾಮಾನ್ಯ ಸಭೆಯಲ್ಲಿ ರಾಷ್ಟ್ರದ ಹಣಕಾಸು ಸಚಿವರೇ ಅಧ್ಯಕ್ಷತೆಯನ್ನು ವಹಿಸ್ತಾರೆ. ಅವರು ನೇತೃತ್ವದಲ್ಲೇ ರಾಷ್ಟ್ರೀಯ ಮಂಡಳಿ ಸಭೆ ನಡೀತಾ ಇರುತ್ತೆ. ಈಗಾಗಲೇ ಇದು ಅನುಷ್ಠಾನಗೊಂಡು ಎಂಟು ವರ್ಷಗಳಾಗ್ತಾ ಬಂದ ಮೇಲೆ ಕಳೆದ ಹಣಕಾಸು ವರ್ಷದಲ್ಲಿ ಅಂದ್ರೆ ಸಾವ ಎರಡ್ ಸಾವಿರದ ಇಪ್ಪತ್ಮೂರು ಮತ್ತು ಇಪ್ಪತ್ನಾಲ್ಕರ ಹಣಕಾಸು ವರ್ಷದಲ್ಲಿ ತೆರಿಗೆ ಸಂಗ್ರಹದ ಪ್ರಮಾಣ ಹದಿನಾರು ಲಕ್ಷ ಕೋಟಿಯನ್ನು ಮೀರ್ಬಿಟ್ಟಿದೆ. ಹದಿನಾರು ಲಕ್ಷ ಎಪ್ಪತ್ತು ಸಾವಿರ ಕೋಟಿಯಷ್ಟು ತೆರಿಗೆ ಸಂಗ್ರಹವಾಗಿದೆ. ಅಂದ್ರೆ ರಾಹುಲ್ ಗಾಂಧಿ ಅವರು ಇತ್ತೀಚೆಗೆ ಡೊನಾಲ್ಡ್ ಟ್ರಂಪ್ ಮಾತನ್ನ ಅನುಮೋದಿಸ್ತಾ ಭಾರತದ ಆರ್ಥಿಕ ವ್ಯವಸ್ಥೆ ಸತ್ತೋಗ್ಬಿಟ್ಟಿದೆ, it's A dead economy. ಮೊದಲೇ ಬಾರಿಗೆ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಸತ್ಯ ಹೇಳಿದ್ದಾರೆ. ಆರ್ಥಿಕ ವ್ಯವಸ್ಥೆ ಚೆನ್ನಾಗಿದೆ ಅಂತ ಗೊತ್ತು ಹೇಳೋದು ಬರೀ ಪ್ರಧಾನಮಂತ್ರಿ ಮತ್ತು ಹಣಕಾಸು ಸಚಿವರು ಇಬ್ರೇ, ಅವರಿಬ್ಬನ್ ಬಿಟ್ಟರೆ ಉಳಿದವ್ರಿಗೆ ಎಲ್ರಿಗೂ ಗೊತ್ತು ಭಾರತದ ಆರ್ಥಿಕ ವ್ಯವಸ್ಥೆ ಸತ್ತೋಗಿದೆ ಅಂತ. ಸನ್ಮಾನ್ಯ ರಾಹುಲ್ ಗಾಂಧಿ ಅವ್ರಿಗೆ ಗೊತ್ತಿಲ್ಲ, ಅವ್ರದೇ ಪಕ್ಷದ ಆಡಳಿತ ಇರೋ ಅಂದ್ರೆ ಸಿದ್ದರಾಮಯ್ಯ ನೇತೃತ್ವದ ಕರ್ನಾಟಕ ಸರ್ಕಾರವೇ ಇಡೀ ರಾಷ್ಟ್ರದಲ್ಲಿ ಜಿ ಎಸ್ ಟಿ ತೆರಿಗೆ ಸಂಗ್ರಹಣೆಯಲ್ಲಿ ಎರಡನೇ ಸ್ಥಾನವನ್ನು ಪಡ್ಕೊಂಡಿದೆ ಅಂತಂದ್ಬಿಟ್ಟು ರಾಜ್ಯ ಸರ್ಕಾರವೇ ಹೆಮ್ಮೆ ಪಟ್ಟು ಜಾಹೀರಾತು ಕೂಡ ಪ್ರಕಟಿಸಿತ್ತು. ಅದ್ರ ಗೊತ್ತೇ ಇಲ್ಲ ಅಂತ ಕಾಣುತ್ತೆ. ಮಹಾರಾಷ್ಟ್ರ ಮೊದಲ ಸ್ಥಾನದಲ್ಲಿದ್ರೆ ಕರ್ನಾಟಕ ಎರಡನೇ ಸ್ಥಾನದಲ್ಲಿದೆ. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾ ಇಪ್ಪತ್ನಾಲ್ಕು ಇಪ್ಪತ್ತೈದರ ಹಣಕಾಸು ವರ್ಷದಲ್ಲಿ ಮಹಾರಾಷ್ಟ್ರ ರಾಜ್ಯ ಮೂರು ಲಕ್ಷ ಅರವತ್ ಸಾವಿರ ಕೋಟಿ ತೆರಿಗೆ ಸಂಗ್ರಹ ಮಾಡಿದ್ರೆ, ಕರ್ನಾಟಕ ರಾಜ್ಯ ಒಂದು ಲಕ್ಷ ಅರವತ್ ಸಾವಿರ ಕೋಟಿ ತೆರಿಗೆ ಸಂಗ್ರಹ ಮಾಡಿಬಿಟ್ಟು ಎರಡನೇ ಸ್ಥಾನದಲ್ಲಿದೆ. ಒಂದು ಲಕ್ಷ ಮೂವತ್ತಾರು ಸಾವಿರ ಕೋಟಿ ಇರೋ ಸಂಗ್ರಹ ಮಾಡಿರೋ ಗುಜರಾತ್ ಮೂರನೇ ಸ್ಥಾನ, ಒಂದ್ ಲಕ್ಷ ಮೂವತ್ತೊಂದು ಸಾವಿರ ಕೋಟಿ ಸಂಗ್ರಹ ಮಾಡಿರೋ ತಮಿಳುನಾಡು ನಾಲ್ಕನೇ ಸ್ಥಾನಗಳಿವೆ. ಕರ್ನಾಟಕವೇ ತಾನು ಎರಡನೇ ಸ್ಥಾನದಲ್ಲಿದ್ದೇನೆ ಅಂತ ಹೆಗ್ಗಳಿಕೆ ಪಡ್ತಾ ಇರುವಾಗ ಅದು ಹೇಗೆ ಆರ್ಥಿಕ ವ್ಯವಸ್ಥೆ ಸತ್ತೋಗಿರ್ಲಿಕ್ಕೆ ಸಾಧ್ಯ? ಜೀವಂತವಾದ ಸಶಕ್ತವಾದ ಆರ್ಥಿಕ ವ್ಯವಸ್ಥೆಯಲ್ಲಿ ಮಾತ್ರ ಈ ಪ್ರಮಾಣದ ತೆರಿಗೆ ಸಂಗ್ರಹಣೆ ಸಾಧ್ಯ. ಯಾವಾಗ ಹದಿನಾರು ಲಕ್ಷ ಕೋಟಿಯನ್ನ ದಾಟ್ತೋ ತೆರಿಗೆ ಸಂಗ್ರಹಣೆ, ಆಗ ಈ ಎಂಟು ವರ್ಷದಷ್ಟು ಹಳೆಯದಾಗಿರುವ ವ್ಯವಸ್ಥೆಯಲ್ಲಿ ಪರಿಷ್ಕರಣೆ ಅನಿವಾರ್ಯ ಅನ್ನೋ ಒಂದು ವಿಚಾರ ಪ್ರಧಾನಮಂತ್ರಿಯವರಿಗೆ ಅನಿಸಿತ್ತು. ಕಳೆದ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಆರ್ಥಿಕ ಸಚಿವೆ NirmalaSitharaman ಅವ್ರಿಗೆ ಪದೇ ಪದೇ ನೆನಪಿಸ್ಲಿಕ್ಕೆ ಶುರು ಮಾಡಿದ್ರಂತೆ, ಜಿ ಎಸ್ ಟಿ ಕೆ ಬಾರೆ ಮೇ ಕುಚ್ ಕರೋ, ಜಿ ಎಸ್ ಟಿಗೆ ಸಂಬಂಧಪಟ್ಟಂತೆ ಏನಾದ್ರೂ ಮಾಡಿ, ಆ ತೆರಿಗೆ ಸ್ಲ್ಯಾಬ್ಗಳು ಜಾಸ್ತಿ ಆಗೋಗ್ಬಿಟ್ಟಿದೆ, ತುಂಬಾ ಗಲಿಬಿಲಿ ಆಗ್ತಾ ಇದೆ ಅಂತೆ ಉದ್ಯಮದಾರರಿಗೆ ಮತ್ತು ಉತ್ಪಾದಕರಿಗೆ, ವ್ಯಾಪಾರಿಗಳಿಗೆ, ಈ ಗೊಂದಲವನ್ನ ತಪ್ಪಿಸಿ ಅಂತ ಮತ್ತೆ ಕಳೆದ ಫೆಬ್ರವರಿಯಲ್ಲಿ ಬಜೆಟ್ ತಯಾರು ಮಾಡುವಾಗಲೂ ಕೂಡ ಅದನ್ನೇ ಜ್ಞಾಪಿಸಿದ್ರಂತೆ. ಕಡೆಗೂ ಈ ಜಿ ಎಸ್ ಟಿ ರಾಷ್ಟ್ರೀಯ ಮಂಡಳಿಯ ಎರಡು ಸಚಿವರುಗಳ ಉಪಸಮಿತಿಗಳು, ಅದರ ಮೊದಲ ಉಪಸಮಿತಿಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮೇವರೆಗೂ ಕರ್ನಾಟಕದ ಮುಖ್ಯಮಂತ್ರಿ ಮತ್ತು ಆರ್ಥಿಕ ಸಚಿವರಾಗಿದ್ದ ಬಸವರಾಜ ಬೊಮ್ಮಾಯಿಯವರೇ ಅಧ್ಯಕ್ಷತೆ ವಹಿಸಿದ್ರಂತೆ. Group of ministers G O M ಅಂತ ಕರೀತಾರೆ. ಈ ಮಂತ್ರಿಗಳ ಉಪಸಮಿತಿಯ ಆರ್ಥಿಕ ಸಚಿವರ ಉಪಸಮಿತಿಗೆ ಸ್ವತಃ ಬಸವರಾಜ ಬೊಮ್ಮಾಯಿ ಅವರೇ ಮೊದಲ ವರದಿಯನ್ನು ಕೊಟ್ಟರಂತೆ. ಅದರ ಅಧ್ಯಕ್ಷರಾಗ್ಬಿಟ್ಟು ಮೊದಲ ವರದಿಯನ್ನು ಕೊಟ್ಟಿದ್ರಂತೆ. ಅವರು ಅಧಿಕಾರದಿಂದ ಕೆಳಗಿಳಿದ ಮೇಲೆ ಕರ್ನಾಟಕದಲ್ಲಿ ಹಣಕಾಸು ಸಚಿವರಾದವರು ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ. ಆದ್ರೆ ಸಿದ್ದರಾಮಯ್ಯ ತಮ್ಮ ಮೊದಲ ಅವಧಿಯ ಐದು ವರ್ಷಗಳಲ್ಲಾಗ್ಲಿ, ಇತ್ತೀಚೆಗಿನ ಎರಡು ವರ್ಷಗಳಲ್ಲಾಗ್ಲಿ ಒಮ್ಮೆಯೂ ಕೂಡ ಈ ಜಿ ಎಸ್ ಟಿ ರಾಷ್ಟ್ರೀಯ ಮಂಡಳಿಯಲ್ಲಿ ಪಾಲ್ಗೊಂಡೇ ಇಲ್ಲ. ತಮ್ಮ ಬದಲು ತಮ್ಮ ರಾಯಭಾರಿಯಾಗಿ ಪ್ರತಿ ಸಾರಿ ಈ ಸಾರಿ ಕಂದಾಯ ಸಚಿವ ಕೃಷ್ಣ ಬೈರೇಗೌಡರನ್ನೇ ಅಲ್ಲಿ ಕಳಿಸ್ಕೊಡ್ತಾ ಇದ್ದಾರೆ. ಯಾಕೋ ಸಿದ್ದರಾಮಯ್ಯನವ್ರಿಗೆ ಈ ತರದ ಒಂದು ರಾಷ್ಟ್ರೀಯ ಚರ್ಚೆ ಸಂವಾದಗಳಲ್ಲಿ ಪಾಲ್ಗೊಳ್ಳಕ್ಕೆ ಸಂಕೋಚವೋ, ಕೀಳರಿಮೆಯೋ, ಅಥವಾ ತಾನು ಮುಖ್ಯಮಂತ್ರಿ ತಾನೇಕೆ ಉಳಿದ ರಾಜ್ಯಗಳ ಆರ್ಥಿಕ ಸಚಿವರುಗಳ ಜೊತೆಗೆ ಸರಿಸಮಾನವಾಗಿ ಕೂತ್ಕೋಬೇಕು ಅನ್ನೋ ಆ ಥರದ ಭಾವನೆ ಇದೆಯೇನೋ. ಅಂತೂ ಕರ್ನಾಟಕವನ್ನ ರಾಷ್ಟ್ರೀಯ ಮಂಡ ಜಿ ಎಸ್ ಟಿ ರಾಷ್ಟ್ರೀಯ ಮಂಡಳದಲ್ಲಿ ಪ್ರತಿನಿಧಿಸ್ತಾ ಬಂದಿರೋರು ಕೃಷ್ಣ ಬೈರೇಗೌಡ್ರೆ. ಹೀಗಾಗಿ ಅವು ಎರಡು ಗ್ರೂಪ್ ಆಫ್ ಮಿನಿಸ್ಟರ್ಸ್ ವರದಿಗಳು ಬಂದ ನಂತರ ಇತ್ತೀಚೆಗೆ ಅವತ್ತೇ ಕಳೆದ ಬುಧವಾರ ಎರಡು ದಿನಗಳು ನಡೆಯಬೇಕಾಗಿದ್ದ ರಾಷ್ಟ್ರೀಯ ಮಂಡಳಿಯ ಸಭೆ ಒಂದೇ ದಿನದಲ್ಲಿ ಮುಗಿದೋಯ್ತು. ಕಳೆದ ಬುಧವಾರ ಸೆಪ್ಟೆಂಬರ್ ಮೂರರಂದು NirmalaSitharaman ಹಣಕಾಸು ಸಚಿವೆ ಮಂಡಳಿಯ ಕಲಾಪವನ್ನ ಸಂಗ್ರಹಿತ ರೂಪದಲ್ಲಿ ಮಂಡಿಸಿ ಸುದ್ದಿ ಮಾಧ್ಯಮಗಳಿಗೆ ಘೋಷಣೆ ಮಾಡಿಬಿಟ್ರು. ಇನ್ನು ಮುಂದೆ ಜಿ ಎಸ್ ಟಿಯಲ್ಲಿ ನಾಲ್ಕು ಸ್ಲ್ಯಾಬ್ಗಳಿರಲ್ಲ, ಅಂದ್ರೆ ಶೇಕಡ ಐದು, ಶೇಕಡ ಹದಿನೆಂಟು ಮತ್ತು ಶೇಕಡ ನಲವತ್ತು, ಕೇವಲ ಮೂರೇ ಮೂರು ಸ್ಲ್ಯಾಬ್ಗಳಿರುತ್ತೆ. ಇದುವರೆಗೂ ಶೇಕಡ ಐದು ಅಥವಾ ಶೇಕಡ ಹನ್ನೆರಡರಷ್ಟು ತೆರಿಗೆಗೆ ಒಳಪಟ್ಟ ಅನೇಕ ಜೀವನಾವಶ್ಯಕ ವಸ್ತುಗಳು, ಅದರಲ್ಲಿ ಆಹಾರ ಪದಾರ್ಥಗಳು, ಅಗತ್ಯ ದಿನಬಳಕೆ ಆಹಾರ ಪದಾರ್ಥಗಳು, ಇತರ ಅನೇಕ ದಿನಬಳಕೆ ವಸ್ತುಗಳು, ಅದಷ್ಟೇ ಅಲ್ಲ ಸುಮಾರು ಐವತ್ತಕ್ಕೂ ಹೆಚ್ಚು ಜೀವರಕ್ಷಕ ಔಷಧಿಗಳು, ಕ್ಯಾನ್ಸರ್ ಮುಂತಾದ ಮಾರಕ ರೋಗಗಳಿಗೆ ಬಳಸಲಾಗುವ ಜೀವನಾವಶ್ಯಕ ವಸ್ತುಗಳಿಗೆ ಹನ್ನೆರಡು ಪರ್ಸೆಂಟ್ ಇಲ್ಲ, ಐದು ಪರ್ಸೆಂಟ್ ಇಲ್ಲ, ಶೂನ್ಯ ತೆರಿಗೆ ಅಂತ ಘೋಷಣೆ ಮಾಡಿಬಿಟ್ರು. ಹನ್ನೆರಡು ಪರ್ಸೆಂಟ್ ಇದ್ದ ಅನೇಕ ವಸ್ತುಗಳು ತೆರಿಗೆ ತೆರಿಗೆ ದರ ಐದು ಪರ್ಸೆಂಟ್ ಇಳಿತು. ಹದಿನೆಂಟು ಪರ್ಸೆಂಟ್ ಇದ್ದ ಅನೇಕ ವಸ್ತುಗಳ ದರ ಕೂಡ ಐದು ಪರ್ಸೆಂಟ್ ಇಳಿತು. ಮೊದಲು ಇಪ್ಪತ್ತೆಂಟು ಪರ್ಸೆಂಟ್ ತೆರಿಗೆಗೆ ಒಳಪಟ್ಟ ವಸ್ತುಗಳ ದರ ಹದಿನೆಂಟು ಪರ್ಸೆಂಟ್ ಇಳೀತು. ಜೊತೆಗೆ ಕೆಲವು ಪಾಪದ ವಸ್ತುಗಳಂತ ಪರಿಗಣಿಸಲಾಗಿರೋ ತಂಬಾಕು ಪದಾರ್ಥಗಳು ಮತ್ತು ಈ ಸಂಸ್ಕರಿತ ಪೇಯಗಳು, ಈ ಡ್ರಿಂಕ್ಸ್ ಏನಿದೆ ಅಂದ್ರೆ ಬೇರೆ ಬೇರೆ ಫ್ಲೇವರ್ ಡ್ರಿಂಕ್, ಈ ಕೋಕೋ ಕೋಲಾ ಮತ್ತಿತರ ಫ್ಯಾಂಟಾ ಮುಂತಾದ ಪೇಯಗಳ ಮೇಲೆ ಮತ್ತಿತರ ವಸ್ತುಗಳ ಮೇಲೆ, ಹಾನಿಕಾರಕ ವಸ್ತುಗಳ ಮೇಲೆ, ಅಂದ್ರೆ ಅನಿ ಬದುಕಿಗೆ ಅನಿವಾರ್ಯವಲ್ಲದ ಆರೋಗ್ಯಕ್ಕೆ ಹಾನಿಕರವಾಗಬಲ್ಲ ವಸ್ತುಗಳ ಮೇಲೆ ನಲವತ್ತು ಪರ್ಸೆಂಟ್ ತೆರಿಗೆ. ಅಂದ್ರೆ ಬಹುಪಾಲು ದಿನಬಳಕೆ ವಸ್ತುಗಳೆಲ್ಲವೂ ಕೂಡ ಶೂನ್ಯ ತೆರಿಗೆ ಅಥವಾ ಐದು ಪರ್ಸೆಂಟ್ ತೆರಿಗೆ ಅಥವಾ ಹದಿನೆಂಟು ಪರ್ಸೆಂಟ್ ತೆರಿಗೆ. ಮೋಟಾರ್ ಕಾರುಗಳ ಮೇಲೆ ಕೂಡ ಇಪ್ಪತ್ತೆಂಟು ಪರ್ಸೆಂಟ್ ಇದ್ದ ತೆರಿಗೆಯನ್ನ ಹದಿನೆಂಟು ಪರ್ಸೆಂಟ್ ಇಳಿಸಿದ್ರು. ಬಡವರು, ಮಧ್ಯಮ ವರ್ಗದವರು ಮತ್ತು ಮೇಲ್ವರ್ಗದವರು ಎಲ್ಲ ವರ್ಗಗಳಿಗೆ ಇದ್ದಕ್ಕಿದ್ದಂತೆ ಸಮಾಧಾನ ಉಂಟು ಮಾಡಬಲ್ಲ, ಪ್ರತಿ ತಿಂಗಳು ಅವರ ವರಮಾನದಲ್ಲಿ ಉಳಿತಾಯದ ಮಟ್ ಉಳಿತಾಯದ ಪ್ರಮಾಣ ಮತ್ತು ಅವರ ಕೊಳ್ಳುವ ಸಾಮರ್ಥ್ಯವನ್ನು ಹೆಚ್ಚಿಸಬಲ್ಲ ಈ ತೆರಿಗೆ ಪರಿಷ್ಕರಣದ ಬಗ್ಗೆ ರಾಷ್ಟ್ರಾದ್ಯಂತ ಒಂಥರ ಸಂತೋಷದಿಂದ ಸ್ವಾಗತ ವ್ಯಕ್ತವಾಗಿದೆ. ಕರ್ನಾಟಕ ಸರ್ಕಾರದ ಪ್ರತಿನಿಧಿ ಕೂಡ ಇದರಲ್ಲಿ ಪಾಲ್ಗೊಂಡಿದ್ದು, ಕೃಷ್ಣ ಕೃಷ್ಣ ಬೈರೇಗೌಡರೇ ಪಾಲ್ಗೊಂಡಿದ್ರು. ಅಲ್ಲಿ ಎಂಟು ಕಾಂಗ್ರೆಸ್ ಇತರ ಬಿಜೆಪಿ ಇತರ ರಾಜ್ಯ ಸರ್ಕಾರಗಳಿಂದ ಸ್ವಲ್ಪ ಮಟ್ಟಿಗೆ ವಿರೋಧ ಪ್ರಕಟವಾಯಿತು. ಅವ್ರ ವಿರೋಧಕ್ಕೆ ಮುಖ್ಯ ಕಾರಣ, ಈ ರೀತಿ ಜನಸಾಮಾನ್ಯರ ಮೇಲೆ ನೀವು ತೆರಿಗೆ ಹೊರೆ ಕಡಿಮೆ ಮಾಡ್ಬಿಟ್ರೆ ನಮ್ಮ ಸರ್ಕಾರಗಳ ವರಮಾನಕ್ಕೆ ಕೊರತೆ ಆಗುತ್ತೆ, ಅದರಿಂದ ಹಾಗೆ ಮಾಡ್ಕೂಡ್ದು ಅಂತ ಅವರು ತಡೆ ಒಡ್ಡೋ ಪ್ರಯತ್ನ ಮಾಡಿದ್ರು. ಕಡೆಗೂ NirmalaSitharaman ಅವರು ಸ್ಪಷ್ಟಪಡಿಸಿದ್ರು, ಕೇಂದ್ರ ಸರ್ಕಾರಕ್ಕೂ ಕೂಡ ಸುಮಾರು ಒಂದು ಲಕ್ಷ ಇಪ್ಪತ್ತು ಸಾವಿರ ಕೋಟಿಯಷ್ಟು ತೆರಿಗೆ ಕೊರತೆ ಆಗುತ್ತೆ, ನಮಗೂ ಕೂಡ ನಷ್ಟವಾಗುತ್ತೆ. ಈ ಜಿ ಎಸ್ ಟಿ ತೆರಿಗೆ ವ್ಯವಸ್ಥೆ ಅಂತಂದ್ರೆ ಕೇವಲ ಕೇಂದ್ರ ಸರ್ಕಾರ ಸುಲಿಗೆ ಮಾಡೋದು, ರಾಜ್ಯ ಸರ್ಕಾರಗಳನ್ನು ಕೊರಗಿಸೋದು ಅಂತಲ್ಲ. ಸಮಾನವಾಗಿ ಲಾಭವಾದ್ರೆ ಸಮಾನವಾದ ಲಾಭ ಹಂಚಿಕೆ, ನಷ್ಟವಾದ್ರೆ ಸಮಾನವಾದ ನಷ್ಟದ ಪಾಲು ಕೂಡ ಹೊರಬೇಕಾಗುತ್ತೆ ಅಂತ ಹೇಳಿದ್ರು. ಹಾಗೆ ಎಲ್ಲರೂ ಒಪ್ಕೊಂಡ್ರು. ಸರ್ವಾನುಮತದಿಂದ ಪ್ರಕಟಗೊಂಡ ಈ ದರಗಳ ಬಗ್ಗೆ ರಾಷ್ಟ್ರೀಯ ಮಂಡಳಿ ಮಂಡಳಿ ಮೀಟಿ ಸಭೆಯಲ್ಲಿ ಒಪ್ಪಿಗೆ ಅನುಮೋದನೆ ಕೊಟ್ಟು ಬಂದ ಮೇಲೆ ಕರ್ನಾಟಕ ಸರ್ಕಾರದ ಸಚಿವರು ಒಬ್ಬೊಬ್ಬರೇ ಅಪಸ್ವರ ಎತ್ತಲಿಕ್ಕೆ ಶುರು ಮಾಡಿದ್ರು. ಸ್ವತಃ ಸಿದ್ದರಾಮಯ್ಯನವರೇ ಹೇಳಿದ್ದಾರೆ, ಇದು ಬಿಜೆಪಿ ಸರ್ಕಾರ ಬಿಹಾರ್ ಮತ್ತಿತರ ಅಸೆಂಬ್ಲಿ ಎಲೆಕ್ಷನ್ ನ ದೃಷ್ಟಿ ಇಟ್ಕೊಂಡ್ಬಿಟ್ಟು ಇದನ್ನ ಮಾಡಕ್ ಹೊರಟಿದೆ, ನಮ್ ನಮ್ ಸರ್ಕಾರಕ್ಕೆ ಹದಿನೈದು ಸಾವಿರ ಕೋಟಿ ನಷ್ಟವಾಗತ್ತೆ, ಇದನ್ನ ಭರ್ತಿ ಇದನ್ನ ತುಂಬಿಕೊಡ್ಬೇಕು ಕೇಂದ್ರ ಸರ್ಕಾರ, ಇಲ್ದಿರ ನಾವ್ ಏನ್ ಮಾಡ್ಬೇಕು ಅಂತ ಹೇಳಿದ್ರು. ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರಂತೂ ಹೌದು, ಈ ತೆರಿಗೆ ಇಳಿತಾಯದಿಂದ ಜನಸಾಮಾನ್ಯರಿಗೆ ಒಳ್ಳೇದಾಗತ್ತೆ, ಆದ್ರೆ ನಮ್ಮ ಸರ್ಕಾರಕ್ಕೆ ನಷ್ಟವಾಗುತ್ತೆ ಅಂತ ಮುಚ್ಚು ಮರೆಯಲ್ದೆ ಹೇಳ್ಬಿಟ್ರು. ಅಂದ್ರೆ ನಮ್ಮ ಆಳುವವರ ಮನಸ್ಥಿತಿ ಹೇಗಿದೆ ನೋಡಿ. ಹೇಳಿ ಕೇಳಿ ಇದು ಗ್ಯಾರಂಟಿ ಸರ್ಕಾರ, ನಮ್ಮ ಅಧಿಕಾರ ಸ್ಥಾನದ ಭದ್ರತೆಗೆ ಸರ್ಕಾರಿ ಖಜಾನೆ ಖಾಲಿ ಆದ್ರೂ ಪರವಾಗಿಲ್ಲ, ಗ್ಯಾರಂಟಿ ಸ್ಕೀಮ್ಗಳನ್ನು ಕೊಟ್ಬಿಟ್ಟು ನಾಲ್ಕೂವರೆ ಕೋಟಿ ಮತದ ಮತದಾರರನ್ನ ವಶೀಕರಣ ಮಾಡ್ಕೊಂಡ್ರು ಈ ಸರ್ಕಾರ. ಈ ತೆರಿಗೆ ವ್ಯವಸ್ಥೆಯ ತಾತ್ವಿಕ ಹಿನ್ನೆಲೆನೇ ಅರ್ಥ ಮಾಡ್ಕೊಳ್ಳಿಲ್ಲ. ತೆರಿಗೆ ಜೀವನಾವಶ್ಯಕ ವಸ್ತುಗಳ ಮೇಲಿರೋ ತೆರಿಗೆ ಭಾರ ಕಡಿಮೆ ಆದಷ್ಟು, ಅದರಲ್ಲೂ ಶೂನ್ಯ ತೆರಿಗೆ ಆದ್ರಂತೂ ಜನರ ಉಳಿತಾಯದ ಪ್ರಮಾಣ ಹೆಚ್ಚಾಗುತ್ತೆ, ಅವರ ಕೊಳ್ಳುವ ಸಾಮರ್ಥ್ಯ ಜಾಸ್ತಿ ಆಗುತ್ತೆ, ಬಳಕೆ ಜಾಸ್ತಿ ಆದಷ್ಟು ತೆರಿಗೆ ಸಂಗ್ರಹ ಜಾಸ್ತಿ ಆಗ್ತಾ ಹೋಗುತ್ತೆ, ವರಮಾನ ತಾನೇ ತಾನಾಗಿ ಜಾಸ್ತಿ ಆಗ್ತಾ ಹೋಗುತ್ತೆ. ಒಂದ್ ಕಡೆ ಜಿ ಎಸ್ ಟಿ ತೆರಿಗೆ ವ್ಯವಸ್ಥೆ ಬಂದಾಗಿನಿಂದ ಕೂಡ ಮೋದಿಯವರು ಡಿಜಿಟಲ್ ಪೇಮೆಂಟ್ ವ್ಯವಸ್ಥೆಯನ್ನು ಕೂಡ ತಂದುಬಿಟ್ರು. ಈ ಯೂನಿಫೈಡ್ ಪೇಮೆಂಟ್ ಇಂಟರ್ಫೇಸ್, ಎಲ್ಲ ವ್ಯಾಪ್ ಬೀದಿ ಬದಿ ವ್ಯಾಪಾರಿಗಳು, ತಳ್ಳುಗಾಡಿ ವ್ಯಾಪಾರಿಗಳು, ಆ ಬಡ ವ್ಯಾಪಾರಿಗಳಿಂದ ಹಿಡಿದ್ಬಿಟ್ಟು ಈ ತರ ಎಲ್ಲ ವಾಣಿಜ್ಯ ಚಟುವಟಿಕೆಯಲ್ಲಿ ತೊಡಗಿಕೊಂಡವರೆಲ್ಲ ಇವತ್ತು ಸ್ಕ್ಯಾನರ್ ಮೂಲಕ ಪೇಮೆಂಟ್ ಪಡ್ಕೊಳ್ತಾ ಇರೋದ್ರಿಂದ ತೆರಿಗೆ ವಂಚನೆ ಕಡಿಮೆ ಆಗ್ತಾ ಬಂದ್ಬಿಡ್ತು. ಅಂದ್ರೆ ತೆರಿಗೆ ಪಾವತಿ ಪ್ರಮಾಣ ಹೆಚ್ಚುತ್ತಾ ಬಂದ್ಬಿಡ್ತು. ಕರ್ನಾಟಕ ರಾಜ್ಯ ಒಂದರಲ್ಲೇ ಇವತ್ತು ಹತ್ತು ಲಕ್ಷ ಐವತ್ತು ಸಾವಿರ ಜಿ ಎಸ್ ಟಿ ತೆರಿಗೆದಾರರು ನೋಂದಣಿ ಮಾಡಿಸ್ಕೊಂಡಿದ್ದಾರೆ. ನೋಂದಣಿ ಆಗದಿರುವ ಅನೇಕ ವ್ಯಾಪಾರಿಗಳನ್ನು ಪತ್ತೆ ಹಚ್ಚುವಂತ ಒಂದು ತೀಕ್ಷ ತೀವ್ರತಮವಾದ ಕಾರ್ಯಾಚರಣೆ ಕೂಡ ನಡೀತಾ ಇದೆ. ತೆರಿಗೆ ವಂಚನೆ ಸಾಧ್ಯ ಇಲ್ಲ ಅನ್ನೋ ವಾತಾವರಣ ಸೃಷ್ಟಿ ಮಾಡಿದ್ದಿದೆಯಲ್ಲ, ಅದು ಮೋದಿಯವರು ಅನುಷ್ಠಾನ ಮಾಡಿದ ಜಿ ಎಸ್ ಟಿ ತೆರಿಗೆ ವ್ಯವಸ್ಥೆ ಅತಿ ದೊಡ್ಡ ಕೊಡುಗೆ. ಕೋಆಪರೇಟಿವ್ ಫೆಡರಲಿಸಂ ಅನ್ನೋ ತತ್ವದ ತತ್ವದ ಪ್ರತ್ಯಕ್ಷ ಅನುಷ್ಠಾನಕ್ಕೆ ಇದಕ್ಕಿಂತ ಯಾವ ಉದಾಹರಣೆ ಬೇಕು? ಎಲ್ಲ ರಾಜ್ಯ ಸರ್ಕಾರಗಳು ಇವತ್ತು ಸ್ಪರ್ಧೆಗಳಿಬಿಟ್ಟು ನಾನ್ ಹೆಚ್ಚು ನಾನ್ ಹೆಚ್ಚು ಅಂತ ಹೆಚ್ಚೆಚ್ಚು ತೆರಿಗೆ ಸಂಗ್ರಹಣೆಯಲ್ಲಿ ತಮ್ಮ ಯಶೋಗಾಥೆಯನ್ನು ಹೇಳ್ಕೊಳ್ತಿರ್ತಾರೆ. ಮತ್ತೊಂದು ಕಡೆ ಅಪಸ್ವರ, ರಾಜಕೀಯ ಕಾರಣಗಳಿಗಾಗಿ ಅಪಸ್ವರವೆತ್ತಾ ಇರ್ತಾರೆ. ನೋಟ್ ಬ್ಯಾನ್ ನಂತರ ನಗದು ಹಣದ ಬಳಕೆನೇ ಕಡಿಮೆ ಆಯಿತು. ಅದಕ್ಕೆ ಪೂರಕವಾಗಿ ಅಸ್ತಿತ್ವಕ್ಕೆ ಬಂದ ಈ ಯೂನಿಫೈಡ್ ಪೇಮೆಂಟ್ ಇಂಟರ್ಫೇಸ್, ಈ ಫೋನ್ ಪೇ ಮತ್ತಿತರ ಆನ್ಲೈನ್ ಪೇಮೆಂಟ್ ವ್ಯವಸ್ಥೆ ಬಂದಾಗಿಂದ ನಗದು ಚಿಲ್ಲರೆ ಕಾಸಿನ ಬಳಕೆ ಕಡಿಮೆ ಆಗೋಗ್ಬಿಟ್ಟಿದೆ. ಅದೇ ರೀತಿ ಒಬ್ಬ ತಳ್ಳುಗಾಡಿಯವನು ಕೂಡ ಸ್ಕ್ಯಾನರ್ ಮೂಲಕ ತನ್ನ ಹಣ ಸಂಗ್ರಹಣೆ ಮಾಡಿದಾಗ ಅದು ಲೆಕ್ಕ ಇಡುತ್ತೆ. ಬ್ಯಾಂಕ್ನಲ್ಲಿ ತಾನೇ ತಾನಾಗಿ ಯಾಂತ್ರಿಕವಾಗಿ ಅವ್ರ ಲೆಕ್ಕ ಅಲ್ಲಿ ಲೆಕ್ಕ ಜಮಾ ಜಮಾ ಆದ ಬಗ್ಗೆ ಆತನ ಲಾಭ ಎಷ್ಟು ಬಂತು ಅನ್ನೋದನ್ನು ಯಾರು ಮುಚ್ಚಿಡ್ಲಿಕ್ಕೆ ಆಗಲ್ಲ ಆಗದಂತ ಒಂದು ವ್ಯವಸ್ಥೆ ಇವತ್ತು ಬಂದ್ಬಿಟ್ಟಿದೆ. ಇಂಥ ಪಾರದರ್ಶಕ ವ್ಯವಸ್ಥೆಯಿಂದಾಗಿ ತೆರಿಗೆ ಸಂಗ್ರಹಣೆ ಜಾಸ್ತಿ ಆಗ್ತಿದೆ. ಅದರ ಸದ್ಬಳಕೆ ಆಗ್ಬೇಕ ಹೊರತು ಇನ್ನಷ್ಟು ಗ್ಯಾರಂಟಿ ಸ್ಕೀಮ್ಗಳ ಮೂಲಕ ಸರ್ಕಾರದ ಖಜಾನೆ ಖಾಲಿ ಮಾಡುವಂತಹ ಆತ್ಮಘಾತಕ ಆರ್ಥಿಕ ನೀತಿಯನ್ನು ಮುಂದುವರಿಸಬೇಕಾಗಿಲ್ಲ. ಇದು ಜಿ ಎಸ್ ಟಿ ಪಾಲಿಟಿಕ್ಸ್ನ ತಾತ್ಪರ್ಯ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.